ಎಲ್ಲರಿಗೂ ಪ್ರಣಾಮಗಳು. ನಮ್ಮ SAMSKARA VAANI Kannada YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಮನೆಯಲ್ಲಿ ಸಂಸ್ಕಾರ ಕಲಿಸಲು ಸಾಧ್ಯವಾಗದೇ ಇದ್ದಾಗ ಪರೋಕ್ಷವಾಗಿ ಅದನ್ನು ಸಾಧಿಸಿದ ನಮ್ಮ ಕಥಾನಾಯಕ ಶಂಕರಪ್ಪನ ಒಂದು ಸುಂದರವಾದ ಕಥೆಯನ್ನು ಹೇಳ ಹೊರಟಿದ್ದೇನೆ. ಬನ್ನಿ, ಈಗ ಕಥೆಯನ್ನು ಪ್ರಾರಂಭ ಮಾಡೋಣ. ನಿವೃತ್ತಿಯಾದ ಮೊದಲ ದಿನ ಶಂಕರಪ್ಪ ತಾನು ಮೊದಲು ಮಾಡುವ ಕೆಲಸವೆಂದರೆ ತನ್ನ ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಸೇರಿಸುವುದು. ಶಂಕರಪ್ಪನ ಮನೆಯಲ್ಲಿ ಆತ ಈ ಮಾತುಗಳನ್ನು ಹೇಳುತ್ತಾ ಹೇಳುತ್ತಾ ಒಂದು ವರ್ಷವಾಯಿತು. ಇನ್ನೂ ಈ ಕೆಲಸ ಮುಂದು ಹಾಕುವಂತಿಲ್ಲ. ಯಾಕೆಂದರೆ ನಿನ್ನೆ ಶಂಕರಪ್ಪನಿಗೆ ನಿವೃತ್ತಿಯಾಯಿತು. ತನ್ನ ಹೆಂಡತಿ ಮಕ್ಕಳೆಲ್ಲ ಈ ದಿನಕ್ಕಾಗಿಯೇ ಕಾದು ಕುಳಿತವರಂತೆ ಇದ್ದಾರೆ. ಶಂಕರಪ್ಪನ ಅಮ್ಮ ಆರೋಗ್ಯವಾಗಿಯೇ ಇದ್ದವಳು. ಸುಮಾರು ಎರಡೂವರೆ ವರ್ಷಗಳಿಂದ ಅನಾರೋಗ್ಯಕ್ಕೆ ಬಿದ್ದಳು ಪಾಪ. ಇತ್ತೀಚೆಗೆ ಒಂದು ವರ್ಷದಿಂದ ಮಲಮೂತ್ರ ವಿಸರ್ಜನೆಯ ಮೇಲೆ ಕೂಡ ಅವಳಿಗೆ ನಿಯಂತ್ರಣವಿಲ್ಲ ಪಾಪ. ಬೆಳಗ್ಗೆ ರಾತ್ರಿ ಅವಳನ್ನು ಶಂಕರಪ್ಪನೇ ನೋಡಿಕೊಳ್ಳಬಲ್ಲ. ಆದರೆ ಅವನು ಕೆಲಸಕ್ಕೆ ಹೋದಾಗ ಅವನ ತಾಯಿಯನ್ನು ನೋಡಿಕೊಳ್ಳಬೇಕಾದವಳು ಇವಳೇ, ಅಂದರೆ ಆತನ ಹೆಂಡತಿಯೇ. ಅವನಿಗಾದರೂ ಅವಳು ತಾಯಿ, ಆದರೆ ಅವನ ಹೆಂಡತಿಗೆ ಅವಳು ತಾಯಿಯಾ? ಅತ್ತೆ ಅಲ್ಲವೇ? ಅವಳು ಯಾಕೆ ನೋಡಿಕೊಳ್ಳಬೇಕು? ಶಂಕರಪ್ಪನ ಸಿಡುಕಿನ ನೋಟಕ್ಕೆ ಬೆದರಿ ಇವಳು ಅತ್ತೆಯ ಚಾಕರಿ ಮಾಡುತ್ತಿದ್ದಾಳೆ. ಆದರೆ ಇವಳ ಮುಖದಲ್ಲೊಂದು ತಿರಸ್ಕಾರದ ನೋಟ ಚಿರಸ್ಥಾಯಿಯಾಗಿ ನಿಂತ ಹಾಗೆ ಶಂಕರಪ್ಪನಿಗೆ ಕಾಣಿಸುತ್ತಿದೆ. ಇವಳಿಗಾದರೂ ಈ ಭಾವ ಸಹಜವೇ, ಹೊರಗಿನಿಂದ ಬಂದವಳು. ಆದರೆ ಅವನ ಮಕ್ಕಳಿಗೂ ಅನಾರೋಗ್ಯದ ಅಜ್ಜಿ ಬೇಡವೆನ್ನಿಸುವುದು ಶಂಕರಪ್ಪನಿಗೆ ಭಯ ಹುಟ್ಟಿಸುವುದು. ಅಭಿಲಾಷಾದರೂ ಹುಡುಗ ಮುಲಾಜಿಲ್ಲದೆ ಹೇಳಿದ್ದ, ಅಮ್ಮ ನನ್ನ ಫ್ರೆಂಡ್ಸ್ ಇರುವಾಗ ಅಜ್ಜಿಯನ್ನು ಹೊರಗಡೆ ಬಿಡಬೇಡ ಅಂತ. ಆದರೆ ಆತನ ಮಗಳು ಶಿಶಿರ, ಅಬ್ಬಾ ಅಜ್ಜಿ ಗಬ್ಬು ನಾತ ವ್ಯಾಕ್ ಅಂದಾಗ ಸಿಟ್ಟು ನೆತ್ತಿಗೇರಿತು ಅವನಿಗೆ. ಮಕ್ಕಳೇ, ಸ್ವಲ್ಪ ಕಾಲ ಸಹಿಸಿ, ನಿವೃತ್ತಿಯಾಗುತ್ತೇನೆ, ಆಗ ನನ್ನ ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಸೇರಿಸುವ ಅಂತ ಹೇಳಿದ್ದ. ಹೆಂಡತಿ ಮಕ್ಕಳೇನೋ ಸುಮ್ಮನಾದರು. ಆದರೆ ಅವನ ಅಮ್ಮ ಅಂದಿನಿಂದ ಮತ್ತಷ್ಟು ಮೌನಿಯಾದಳು. ಏಕೆಂದರೆ ಬಹುಶಃ ಇವೆಲ್ಲವನ್ನು ಕೇಳಿಸಿಕೊಂಡಿರಬಹುದು ಅದಕ್ಕೆ. ಇಂದು ಶಂಕರಪ್ಪನ ನಿವೃತ್ತಿಯ ಮೊದಲ ದಿನ. ಅಮ್ಮನ ಪ್ರಾತಃ ವಿಧಿಗಳನ್ನೆಲ್ಲ ಮುಗಿಸಲು ಹೇಳಿ ಆತನ ಹೆಂಡತಿ ಮಕ್ಕಳು ಹೊರಟು ನಿಂತರು. ಅಮ್ಮನ ಮುಖದಲ್ಲಿ ಕಳೆಯೇ ಇಲ್ಲ. ವೃದ್ಧಾಶ್ರಮಕ್ಕೆ ಸೇರಿಸುತ್ತೇನೆ ಎಂದ ಮಗನ ಮಾತು ಇವಳ ಕಿವಿಗೂ ಬಿದ್ದಿರಬಹುದು ಅದಕ್ಕೆ.
ಬಲಿಪೀಠಕ್ಕೆ ಕರೆದೊಯ್ಯುವ ಮೇಕೆಯಂತೆ ಉಸಿರೆತ್ತದೆ ಮಗ ಕರೆದಲ್ಲಿ ಬರುತ್ತಾಳೆ ಪಾಪ. ಎಲ್ಲರೂ ಕಾರಿನಲ್ಲಿ ಕುಳಿತರು. ಶಂಕರನ ಮಗರಾಯ ಕಾರನ್ನು ಚಲಾಯಿಸುತ್ತೇನೆ ಅಂದ. ಅವನಿಗೆ ಕೊಡದೆ ತಾನೇ ಕಾರನ್ನು ಚಲಾಯಿಸಿಕೊಂಡು ಬಂದ ಶಂಕರಪ್ಪ. ಒಂದು ಅಂಚಿನ ಮನೆಯ ಬಳಿ ಕಾರು ನಿಲ್ಲಿಸಿದ. ಹಾರನ್ ಮಾಡಿದ. ಮನೆಯೊಳಗಿನಿಂದ ಆತನ ಗೆಳೆಯ ಓಡೋಡಿ ಬಂದ. ತಾನು ಕಾರಿನ ಬಾಗಿಲು ತೆಗೆದು ಅಮ್ಮನನ್ನು ಕೆಳಗಿಳಿಸಿದ. ವೃದ್ಧಾಶ್ರಮ ಅಲ್ವಾ? ಹೆಂಡತಿ ಬಾಯಿ ತೆಗೆದಳು. ಶಂಕರ ಮಾತನಾಡದೆ ಅಮ್ಮನನ್ನು ಮನೆಯ ಒಳಗೆ ಕರೆದುಕೊಂಡು ಬಂದ. ಒಂದು ಬೆಡ್ರೂಮ್, ಒಂದು ಹಾಲ್, ಒಂದು ಕಿಚನ್. ತನ್ನ ಗೆಳೆಯ ಸರಿಯಾದ ಚಿಕ್ಕ ಮನೆಯನ್ನೇ ಆಯ್ದುಕೊಂಡಿದ್ದ. ಬಾಡಿಗೆಯ ಮನೆ. ಗೆಳೆಯ ಮನೆಯ ಕೀಲಿ ಕೈಕೊಟ್ಟು ಹೊರಟ. ಏನಿದು ಅವಾಂತರ? ಅತ್ತೆಯನ್ನು ಇಲ್ಲಿ ನೋಡಿಕೊಳ್ಳುವವರು ಯಾರು? ಅವನ ಹೆಂಡತಿಯ ಪ್ರಶ್ನೆ ಇದು. ಅವಳ ಮಗ ನಾನು ಜೀವದಲ್ಲಿ ಇದ್ದೇನೆ, ಅವನ ಉತ್ತರ. ಅಂದರೆ ನೀವು ಇಲ್ಲಿ ನಿಂತು ಅಮ್ಮನನ್ನು ನೋಡಿಕೊಳ್ಳುತ್ತೀರಾ? ಹಾಗೇ ಅಂದುಕೊಳ್ಳಬಹುದು ಎಂದ. ನಮ್ಮ ಗತಿ? ಹೆಂಡತಿಯ ಪ್ರಶ್ನೆ. ಮನೆಯ ಖರ್ಚು ನನ್ನದೇ, ಅವನ ಉತ್ತರ. ಮನೆಯಲ್ಲಿ ನೀವಿಲ್ಲದೆ ಇದ್ದರೆ ಭಯ ಆಗುತ್ತದೆ ನನಗೆ. ಮಗ ನನಗಿಂತ ಎತ್ತರಕ್ಕೆ ಬೆಳೆದು ನಿಂತಿದ್ದಾನೆ, ಏನು ಭಯವೇ ಅಂದ. ಅಯ್ಯೋ, ನೀವಿಲ್ಲದೆ ಮನೆಯೇ? ಅವಳ ಕಣ್ಣಲ್ಲಿ ಗಂಗಾ ಪ್ರವಾಹ, ಅಮ್ಮನ ಕಣ್ಣಲ್ಲಿ ಅಶ್ರುಧಾರೆ. ಅವಳನ್ನು ವೃದ್ಧಾಶ್ರಮಕ್ಕೆ ಸೇರಿಸುತ್ತೇನೆ ಅಂದುಕೊಂಡಿರಬೇಕು. ಈಗ ಅವಳ ಕಣ್ಣಲ್ಲಿ ಸಂತೋಷ ಉಕ್ಕಿ ಹರಿಯುತ್ತಿದೆ. ಅವಳನ್ನು ಮಂಚದ ಮೇಲೆ ಮಲಗಿಸಿದೆ. ಮಗ, ಮಗಳು, ಹೆಂಡತಿ ಎಲ್ಲರೂ ಸ್ತಬ್ಧ ಚಿತ್ರದ ಹಾಗೆ ಮೂಕರಾಗಿದ್ದಾರೆ. ಮಗ ಬಾಯಿ ತೆಗೆದ. ಅಪ್ಪ, ಇದೆಲ್ಲ ಏನು ನಾನ್ಸೆನ್ಸ್? ಅದಕ್ಕೆ ಅವನೆಂದ, ಮಗ, ನಿನಗೆ ನಿನ್ನ ಫ್ರೆಂಡ್ಸ್ ಮನೆಗೆ ಬರುವಾಗ ನನ್ನ ಅಮ್ಮ ಮನೆಯಲ್ಲಿದ್ದರೆ ಅದು ಶೇಮ್ ಅನಿಸುತ್ತಿತ್ತಲ್ಲ, ಅದು ನಾನ್ಸೆನ್ಸ್. ನಾನು ಅಮ್ಮ ಇಲ್ಲಿರುತ್ತೇವೆ, ನೀವು ಮನೆಗೆ ಹೋಗಿ ಮಗು, ಚೆನ್ನಾಗಿರಿ. ಅಪ್ಪ! ಮಗಳು ಮಾತಿಲ್ಲದೆ ನಿಂತ ಅಣ್ಣನ ಸಹಾಯಕ್ಕೆ ಬರುತ್ತಾಳೆ. ಅಜ್ಜಿಗೆ ನೀನೊಬ್ಬನೇ ಮಗನಾ? ಮೂರು ಮಂದಿ ಮಕ್ಕಳಲ್ವಾ? ನೀನೇ ಯಾಕೆ ಅಜ್ಜಿಯನ್ನು ನೋಡಿಕೊಳ್ಳಬೇಕು? ಇದು ಇವಳ ಮಾತಲ್ಲ, ಯಾವತ್ತೋ ಇವಳ ಅಮ್ಮನಾಡಿದ ಮಾತು. ಅದನ್ನೇ ಉರು ಒಡೆದು ಹೇಳುತ್ತಿದ್ದಾಳೆ. ಅವನ ಹೆಂಡತಿ ಏನೂ ತಿಳಿಯದ ಹಾಗೆ ಕುಳಿತಿದ್ದಾಳೆ. ಶಂಕರಪ್ಪ ಹೇಳುತ್ತಾನೆ, ಮಗಳೇ, ನನಗಾಗ ಆರೇಳು ವರ್ಷ ಇರಬಹುದು. ಅಪ್ಪ ತೀರಿ ಹೋಗಿ ಎರಡೋ ಮೂರು ವರ್ಷಗಳಾಗಿತ್ತು. ನನಗೆ ವಾಂತಿ ಭೇದಿ ಪ್ರಾರಂಭವಾಯಿತು. ನಮ್ಮದು ಹಳ್ಳಿ, ವಾಹನದ ಸೌಕರ್ಯ ಇರಲಿಲ್ಲ. ಮಗ, ಹಳ್ಳಿಯ ನಾಟಿ ಮದ್ದು ನನಗೆ ನಾಟಲಿಲ್ಲ. ಮಗು, ನಾನು ಬದುಕುವ ಆಸೆ ಯಾರಿಗೂ ಇರಲಿಲ್ಲವಂತೆ. ಅರೆ ನಿರ್ಜೀವ ಸ್ಥಿತಿಯಲ್ಲಿದ್ದ ನನ್ನನ್ನು ಇದೇ ನನ್ನ ಅಮ್ಮ ಆ ಹೆಗಲ ಮೇಲೆ ಹಾಕಿ ಆರು ಮೈಲು ನಡೆದು ವೈದ್ಯರ ಹತ್ತಿರ ಕೊಂಡು ಹೋಗಿ ಇಂಜೆಕ್ಷನ್ ಚುಚ್ಚಿಸಿ ಮತ್ತೆ ಆರು ಮೈಲು ಒತ್ತು ನಡೆದು ಬಂದಿದ್ದಳು. ಆಗ ನಾನು ಬದುಕಿದ್ದೆ.
ದೇವಾ, ಇಂತಹ ಅಮ್ಮನಿಗೆ ಈಗ ಮಲಮೂತ್ರದ ಮೇಲೆ ನಿಯಂತ್ರಣ ಇಲ್ಲ ಮಗು. ಹೆಣ್ಣಾದ ನಿನಗೂ ನಿಮ್ಮಮ್ಮನಿಗೂ ಇದು ಅಸಹ್ಯ ಅಂತ ಆದರೆ ನನ್ನ ಅಣ್ಣಂದಿರ ಹೆಂಡಂದಿರಿಗೂ ನನ್ನ ಅಮ್ಮ ಈ ವೃದ್ಧಾಪ್ಯದಲ್ಲಿ ಅಸಹ್ಯವೇ ಆಗುವಳು ಮಗು. ಈ ಪ್ರಾಯದಲ್ಲಿ ಅವಳು ಯಾರಿಗಾದರೂ ಅಸಹ್ಯ ಅನಿಸಿದರೆ ಅವಳ ಮಗನಾದ ನನಗೆ ಹೇಗಾಗಬೇಡ. ಬೇಡ ಮಗು, ನನ್ನ ಅಮ್ಮ ನನಗೆ ಅಸಹ್ಯವಲ್ಲ. ಸಾಯುವವರೆಗೆ ನಾನು ಅವಳಿಗೆ ಮಗನಂತೆ ಅಲ್ಲ, ಮಗಳಂತೆ ಅವಳ ಸೇವೆ ಮಾಡುತ್ತೇನೆ. ನೀವು ಹೋಗಿ, ನಾನು ವಾರಕ್ಕೊಮ್ಮೆ ಮನೆಗೆ ಬಂದು ಹೋಗುತ್ತೇನೆ, ಅಮ್ಮನಿರುವವರೆಗೆ ಮಾತ್ರ. ಹೆಂಡತಿ ಕೈಜೋಡಿಸುತ್ತಾಳೆ. ಬನ್ನಿ, ನಮ್ಮದು ತಪ್ಪಾಯಿತು. ಅತ್ತೆಯನ್ನು ಅಮ್ಮ ಅಂತ ತಿಳಿದುಕೊಳ್ಳುತ್ತೇನೆ. ನೀವಿಲ್ಲದ ಮನೆ ನನಗೆ ಮನೆಯೇ. ಹೋಗುವ ಬನ್ನಿ. ಅವಳಿಗೆ ಗಾಬರಿಯಾಗಿದೆ. ಮಕ್ಕಳೇ, ನಾನು ಹೇಳುತ್ತೇನೆ, ಈ ಮಲ ಮೂತ್ರಗಳೆಲ್ಲ ಮಾನವನ ಜೀವನದ ಅನಿವಾರ್ಯ ಸಂಗತಿಗಳು. ಅದು ಬೇಡ ಅನ್ನಿಸಿದರೆ ಯಾವ ಹೆಣ್ಣು ಎರಲಾರಳು, ಯಾವ ದಾದಿಯೂ ಕೂಡ ಸೇವೆ ಸಲ್ಲಿಸಲಾರಳು, ಯಾವ ಡಾಕ್ಟರ್ ಕೂಡ ಡಾಕ್ಟರ್ ಆಗಲಾರ. ಇನ್ನೂ ಬದುಕಿ ಉಳಿದರೆ ನಾನು ಮುದುಕನಾಗುತ್ತೇನೆ. ಆರೋಗ್ಯದ ವಿಷಯ ನನ್ನ ಕೈಯಲ್ಲಿ ಇಲ್ಲ. ನನ್ನಮ್ಮನಿಗಾದರೂ ನಾನಿದ್ದೆ. ಈಗಿನ ಮಕ್ಕಳು ನಮ್ಮ ಕೊನೆಗಾಲದಲ್ಲಿ ನಮ್ಮ ಸೇವೆ ಮಾಡಬೇಕೆಂಬ ನಿರೀಕ್ಷೆಯೂ ತಪ್ಪೆ. ನೀವು ಮನೆಗೆ ಹೋಗಿ, ವೃದ್ಧರಿಲ್ಲದ ಮನೆ ಸ್ವಚ್ಛ, ಸುಂದರ ಮತ್ತು ನೆಮ್ಮದಿಯಾಗಿದ್ದು ಹೋಗಿ ಬನ್ನಿ. ಮಗ ಕದಲಿ ಹೋದ. ಅಪ್ಪ, ಮಕ್ಕಳು ತಪ್ಪು ಮಾಡಿದರೆ ಕ್ಷಮಿಸಬೇಕಾದುದು, ತಪ್ಪಿದ್ದರೆ ಸರಿದಾರಿಯಲ್ಲಿ ನಡೆಸಬೇಕಾದುದು ಹಿರಿಯರ ನೀತಿಯಲ್ಲವೇನಪ್ಪ? ನೀವು ನಮ್ಮ ಕಣ್ಣ ತೆರೆಸಿದಿರಿ. ನಿಮ್ಮ ಅಮ್ಮನನ್ನು ನೀವು ನೋಡಿಕೊಂಡಂತೆ ನಾವು ಕೂಡ ಅಜ್ಜಿಯನ್ನು ನಿಮ್ಮಿಬ್ಬರನ್ನೂ ಕೊನೆಗಾಲದವರೆಗೆ ಪ್ರೀತಿ ಗೌರವದಿಂದ ನೋಡಿಕೊಳ್ಳುತ್ತೇವೆ. ಮೂವರು ಅಳುತ್ತಾ ಶಂಕರಪ್ಪನ ಕಾಲಿಗೆ ಬಿದ್ದರು. ಆಗ ಶಂಕರನೆಂದ, ನೀವು ಬೀಳಬೇಕಾದುದು ಈ ಕಾಲುಗಳಿಗಲ್ಲ, ಆ ಕಾಲುಗಳಿಗೆ. ಅಮ್ಮನಿಗೆ ಎಷ್ಟು ಅರ್ಥವಾಯಿತೋ. ಅವಳ ಸೊಸೆಯು ಮೊಮ್ಮಕ್ಕಳು ಅವಳ ಕಡ್ಡಿಯಂತಿರುವ ಕಾಲಿಗೆ ಬೀಳುವಾಗ ಅವಳ ಒಣಕಣ್ಣುಗಳು ಒದ್ದೆಯಾಗಿದ್ದವು. ಐದು ಜನರು ಒಟ್ಟಿಗೆ ಸಂತೋಷದಿಂದ ಮನೆಗೆ ಹೋದರು. ಶಂಕರಪ್ಪ ತನ್ನ ಕುಟುಂಬಕ್ಕೆ ಹೀಗೆ ಮಾದರಿಯ ಸಂಸ್ಕಾರವನ್ನು ಕಲಿಸಿಕೊಟ್ಟ. ಎಲ್ಲ ಪೋಷಕರು ಮಕ್ಕಳಿಗೆ ಸಂಸ್ಕಾರ ಕಲಿಸಿ ಜೀವನ ಸುಂದರವಾಗಿರುತ್ತದೆ. ಒಂದಂತೂ ಸತ್ಯ, ನಾವು ಮಾಡುತ್ತಿರುವ ಕೆಲಸದಿಂದ ನಮಗೆ ಆತ್ಮವಿಶ್ವಾಸ ಮತ್ತು ಶಾಂತಿ ಸಿಕ್ಕರೆ ಅದು ಪರಿಪೂರ್ಣತೆ. ಮಕ್ಕಳು ತಂದೆ ತಾಯಿಯನ್ನು ಕೊನೆಯವರೆಗೂ ಪ್ರೀತಿಯಿಂದ ನೋಡಿಕೊಂಡರೆ ವೃದ್ಧಾಶ್ರಮಗಳ ಅವಶ್ಯಕತೆಯೇ ಇರುವುದಿಲ್ಲ.